ನೋಡಿ, ಇದಕ್ಕೆ ಏನು ಹೆಸರು ಇಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ, ನನಗಂತೂ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಅಲ್ಲ. ಮೇಲ್ಗಡೆ ಕ್ಯಾರೆಟ್ ತುರಿ, ಸೇವು, ಈರುಳ್ಳಿ, ಒಳಗಡೆ ಕೂಡ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿದ್ದೇವೆ. ಮೇಲ್ಗಡೆ ಕೂಡ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸ ಹೊಸದಾಗಿ ಏನೋ ಒಂದು ಟ್ರೈ ಮಾಡಿದ್ದೇವೆ. ನನ್ನ ಮಕ್ಕಳು ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಉದುರು ಉದುರಾಗಿ. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿ ಮಸ್ತಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿದೆ ಗೀ ರೈಸ್. ನಾನಿಲ್ಲಿ ಕಾಯಿ ಹಾಲದು ಏನೂ ಹಾಕಿಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ, ತುಂಬ ಪದಾರ್ಥಗಳು ಅಷ್ಟೊಂದಿಲ್ಲ, ಈಸಿಯಾಗಿ ಮಾಡಿದ್ದೇನೆ. ಅದು ಕುಕ್ಕರಲ್ಲಿ ಮಾಡಿಲ್ಲ ನಾನು, ಕಡಾಂಗಿಯಲ್ಲೇ ಮಾಡಿ ನಿಮಗೆ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಶ್ರೇಯಾ ತಿಂಡಿ ಮಾಡಿದ್ದೆ ಅಂತ ಹೋದ್ಲಿಗ ಆಲ್ರೆಡಿ. ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮಾಡಿಕೊಟ್ಟೆ ಅವಳಿಗೆ. ನನಗೆ ಆವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ನಂಗೆ ಹುಷಾರಿಲ್ಲ ಇವತ್ತು. ಹುಷಾರಿಲ್ಲದ ಕಾರಣ ಎದ್ದಿದೆ ಬೇಗ ಬೇಗ ಎದ್ದು ರೆಡಿ ಮಾಡ್ತಾಯಿದ್ದೆ. ಆದರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಈ ವಾಪಸ್ ರಿಟರ್ನ್ ಮತ್ತು ನಾನು ಮಲ್ಕೋ ಒಂದೇ ಸ್ವಲ್ಪ ಹೊತ್ತು, ಅದು ಲೇಟಾಗಿ ಹೋಯಿತು. ಶ್ರೇಯಾ ಈಗ ಆಲ್ರೆಡಿ ಎಂಟೂವರೆಗಿದೆ, ಬೇ ಲೇಟ್ ಮಾಡಿ ಹೋದ್ಲು ಕಾಲೇಜಿಗೆ. ತಿಂಡಿ ಮಾಡಿಕೊಡೋದು ಸ್ವಲ್ಪ ಲೇಟ್ ಆಯಿತು. ಅವ್ರ ಪಪ್ಪ ಬಿಡ್ಲಿಕ್ಕೆ ಹೋದರು ಫ್ರೆಂಡ್ಸ. ನಾನು ಬೇಗ ಬೇಗ ಎಲ್ಲ ಮಾಡಿದ್ದೇನೆ. ಈಗ ಇನ್ನು ನಮಗೂ ಮಾಡ್ಕೋಬೇಕು. ಯಜಮಾನ್ರು ಬರ್ತಾರಲ್ಲ, ಯಜಮಾನ್ರಿಗೆ ನೀನು ಧನುಷ್ ಮಲ್ಕೊಂಡು ನೋಡಿ ಬಾಗಿಲು ಹಾಕ್ಕೊಂಡು, ಯಾಕಂದರೆ ಹೋಗುತ್ತೆ ಅದು ಪಾಪ. ಇವತ್ತು ಹೋಗ್ತಾನೋ ನಾಳೆ ಹೋಗ್ತಾನೋ ಗೊತ್ತಿಲ್ಲ, ಬಹುಶಃ ಇವತ್ತು ಹೋಗ್ತಿರ್ಬೇಕಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಗೊತ್ತಿಲ್ಲ, ಸಾಯಂಕಾಲ ಹೋಗ್ತಾನ ನಾಳೆ ಬೆಳಿಗ್ಗೆ ಹೋಗ್ತಾನ ಅದು ಸಹ ಗೊತ್ತಿಲ್ಲ. ಹಾಗಾಗಿ ಅವನಿಗೆ ಮಸಾಲೆ ದೋಸೆ ಇಷ್ಟ, ಮಸಾಲೆ ದೋಸೆ ಮಾಡಿದ್ದೀನಿ ಇವತ್ತು. ಈಗ ಅದನ್ನು ಮಾಡ್ತೇನೆ. ನಾನು ಸ್ವಲ್ಪ ಚಹಾ ಕುಡಿತೇನೆ, ಪೂಜೆದೆಲ್ಲ ಆಗಿದೆ ನೋಡಿ. ಚಹಾ ಕುಡಿತೇನೆ. ಚಹಾ ಕುಡಿದ್ಮೇಲೆ ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ನಿಮಗೆ ಮತ್ತೆ ಸಿಗ್ತೇನೆ.
ಏನು ಮಾಡ್ತಿದ್ಯಮ್ಮ?
ದೋಸೆ ದೋಸೆ ನೋಡಿ, ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ.
ಹ್ಞೂ
ಮಸಾಲೆ ದೋಸೆ ರೆಡಿ ಆಗ್ತಾಯಿದೆ ಇಲ್ಲಿ, ಗರಂ ಗರಂ ಮಸಾಲೆ ದೋಸೆ. ಇದರಲ್ಲಿ ನಾನು ಪದಾರ್ಥ ಹಾಕೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಮಕ್ಕಳು ತಿಂತಾರಲ್ಲ, ನಾನು ಸೈಡಿಗೆ ಹಾಕ್ತೇನೆ, ಇದರೊಳಗಡೆ ಏನು ಹಾಕೋದಿಲ್ಲ. ಸ್ಮೂತಾಗಿ ಬೇಕಂತೆ, ತುಂಬ ಗರಿ ಗರಿ ಬೇಡ ಅಂತೆ ಮಕ್ಕಳಿಗೆ, ಅದಕ್ಕಾಗಿ ತುಂಬ ಗರಿ ಗರಿ ಮಾಡ್ತಾಯಿಲ್ಲ ನೋಡಿ. ಚೆನ್ನಾಗಿ ಬರ್ತಾಯಿದ್ದಾವೆ, ದೊಡ್ಡ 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 ದೊಡ್ಡದು ಅಲ್ಲ ಧನುಷ್?
ಹ್ಞೂ
ಇವತ್ತು ನಮ್ಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬಿದ್ದೆ ಬಂದು ಮಳೆ ಅಂತೀನಿ, ಬಿಸಿಲಿದೆ ಸಿಕ್ಕಾಪಟ್ಟೆ ಇವತ್ತು. ಮಳೆ ಕಮ್ಮಿ ಆಗಿದೆ, ಬಿಸಿಲಿದೆ. ಬಟ್ಟೆ ಎಲ್ಲ ಆರಿದಲ್ಲ.
ಹ್ಞೂ.
ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಕೂಡ ಹಾಕ್ತೇನೆ. ಎಣ್ಣೆ ಹಾಕಿ ಒಂದು ಮೂವತ್ತು ಸೆಕೆಂಡ್ ಬಿಟ್ಟ ಮೇಲೆ ಇಲ್ಲಿ ನೋಡಿ ನಾನು ಕೆಂಪು ಚಟ್ನಿ ಕೂಡ ಮಾಡಿದ್ದೇನೆ ಸ್ವಲ್ಪ, ಅದನ್ನು ಮೇಲ್ಗಡೆಯಿಂದ ಹಚ್ತೇನೆ. ಕೆಂಪು ಚಟ್ನಿ ಕೆಂಪು ಚಟ್ನಿ ಇದ್ರೇ ಮಸಾಲೆ ದೋಸೆ ಅಲ್ವಾ? ಕೆಂಪು ಚಟ್ನಿ ಇಲ್ಲ ಅಂದರೆ ಮಸಾಲೆ ದೋಸೆನೇ ಸರಿಯಾಗಲ್ಲ ಫ್ರೆಂಡ್ಸ. ನೋಡಿ ಈಗ ರೆಡಿ ಆಯಿತು ಮಸಾಲೆ ದೋಸೆ. ಈಗ ಹಾಕಿ ಕೊಡ್ತೇನೆ ಒಬ್ರಿಗೆ. ಶ್ರೇಯಾ ಬಾ, ತಗೋಬಾನಿ. ನೋಡಿ ಇಲ್ಲಿ ಶ್ರೇಯನಿಗೆ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಚಟ್ನಿ ಸಾಂಬಾರು ಹಾಕು. ಗಣೇಶ ಹಾಕಿ ಕೊಡ್ತೀನಿ ಇದನ್ನು ನಾನು.
ನಂಗೆ ಒಂದೇ ಸಾಕು.
ಅವಂಗ ಸ್ಮೂತ್ ಬೇಕು, ಅವ್ನು ಕಟ್ಟಿ ಕಟ್ಟಿ ತಿನ್ನೋದಿಲ್ಲ.
ನಂಗೆ ಒಂದೇ ಸಾಕು.
ನೋಡಿ ಅಲ್ಲಿ ಪದಾರ್ಥ ಕೂಡ ಆಲೂಗಡ್ಡೆ ಪದಾರ್ಥ ಕೂಡ ಮಾಡಿದ್ದೆ. ಹಾಗೆ ಚಟ್ನಿ, ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಹ್ಞೂ ಕಾಯಿ ಚಟ್ನಿ ಹಾಕೊಳ್ಳಲ್ಲ.
ಹಾಕೋತೀನಿ ಹಾಕೋತೀನಿ.
ಕಾಯಿ ನೋಡಿ ಚಟ್ನಿ, ಕಾಯಿ ಚಟ್ನಿ ತುಂಬ ಟೇಸ್ಟಿಯಾಗಿದೆ. ಕಾಯಿ ಚಟ್ನಿಗೆ ಸ್ವಲ್ಪ ಹುರಿಗಡಲೆ ಎಲ್ಲ ಹಾಕಿ ಮಾಡಿದ್ದೇನೆ. ನೋಡಿ ಮಸಾಲೆ ದೋಸೆ, ಆಲೂಗಡ್ಡೆ ಪದಾರ್ಥ ಮತ್ತು ಕಾಯಿ ಚಟ್ನಿ ರೆಡಿ ಫ್ರೆಂಡ್ಸ್. ಬೆಳಗಿನ ತಿಂಡಿಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನಾನು ಇವತ್ತು ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸಿಗೆ ಬೇಕಾಗುವಂಥ ಪದಾರ್ಥ ನೋಡಿ, ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಒಣ ದ್ರಾಕ್ಷಿ ಮತ್ತು ಹದಿನೈದರಿಂದ ಇಪ್ಪತ್ತು ಇಲ್ಲಿ ನಾನು ಗೋಡಂಬಿ ತೊಗೊಂಡಿದ್ದೇನೆ. ಇಲ್ಲಿ ಚಕ್ರಮಗ್ಗಿ ತೊಗೊಂಡಿದ್ದೇನೆ ಒಂದೆರಡು, ಒಂದೆಂಟು ಲವಂಗ, ಸ್ವಲ್ಪ ಪುಲಾವ್ ಎಲೆ, ಒಂದು ನಾಲ್ಕು ಇಂಚಷ್ಟು ಶುಂಠಿ ತುಂಡು ಮಾಡಿರೋದು, ನಾಲ್ಕು ಏಲಕ್ಕಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಜೀರಿಗೆ ಇಲ್ಲಾಂದರೆ ಸೋಂಪು ಕಾಳು ತೊಗೊಳ್ಳಿ. ಒಂದು ಇಲ್ಲಿ ಈರುಳ್ಳಿ ಉದ್ದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ನೋಡಿ ಒಂದು ಸ್ವಲ್ಪ ಕಾಯಿ ಮೆಣಸು ಉದ್ದ ಸೀಳಿ ಇಟ್ಟಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ತುಪ್ಪ, ರುಚಿಗೆ ತಕ್ಕಷ್ಟು ಎಣ್ಣೆ ಬೇಕು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಎಣ್ಣೆ. ನೋಡಿ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬಾಸುಮತಿ ರೈಸನ್ನು ನೆನೆ ನೆನೆ ಇಟ್ಟಿದ್ದೇನೆ. ಇದು ನೆನೆಲಿ ಅಷ್ಟರಲ್ಲಿ ನಾವು ಒಗ್ಗರಣೆ ಕೊಡೋಣ ಬನ್ನಿಗ. ನೋಡಿ ನಾನು ಇವತ್ತು ಗೀ ರೈಸು ಕಡಾವಂಗಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ತುಪ್ಪ ಹಾಕ್ತೀನಿ ನೋಡಿ. ಇದು ದೊಡ್ಡ ಸ್ಪೂನ್ ಇದೆ, ಒಂದು ಎರಡು ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೀನಿ. ಈಗ ಮೊದಲಿಗೆ ತುಪ್ಪ ಕಾಯಿಲಿ ಅದು ನೋಡಿ ತುಪ್ಪ ಕಾದಿದೆ. ಗೋಡಂಬಿ ಕೂಡ ಇದರಲ್ಲಿ ಹಾಕಿ ಈಗ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ.
ನೋಡಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಗೋ ಒಣ ದ್ರಾಕ್ಷಿ ಕೂಡ ಹಾಕಿದ್ದೇನೆ. ಇದು ಕೂಡ ಚೆನ್ನಾಗಿ ಈಗ ತುಪ್ಪದಲ್ಲಿ ಫ್ರೈ ಆಗಬೇಕು. ನೋಡಿ, ಈಗ ಫ್ರೈ ಆಗಿದೆ. ಇದನ್ನು ನಾನೀಗ ತುಪ್ಪ ಬಸದ್ಬಿಟ್ಟು ತಕ್ಕೊ ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ. ದ್ರಾಕ್ಷಿ ಮತ್ತು ಗೋಡಂಬಿನ ನೋಡಿ, ಇದರಿಂದ ಎಲ್ಲ ತೆಗೆದು ಒಂದು ಬೇರೆ ಬೌಲ್ಗೆ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ನೋಡಿ ಇಲ್ಲಿ ಚಕ್ರ ಮೊಗ್ಗಿ, ಲವಂಗ, ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಎಲ್ಲವನ್ನು ಇದಕ್ಕೆ ಹಾಕಿಬಿಡ್ತೇನೆ. ಕಾದಿರೋಂಥ ಎಣ್ಣೆಯಲ್ಲಿ ತುಪ್ಪದಲ್ಲಿ, ಸಾರಿ ತುಪ್ಪ, ಇದಕ್ಕೆ ತುಪ್ಪ ಬೇಕಾ ಇನ್ನಷ್ಟು ಬೇಕಂದ್ರೆ ತುಪ್ಪ ಹಾಕೊಳ್ಳಿ, ಇಲ್ಲಾಂದ್ರೆ ಎಣ್ಣೆ ಕೂಡ ಹಾಕೊಳ್ಳಿ. ನಾನು ಎಣ್ಣೆ ಹಾಕಿದೆ, ಅದು ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಇದು ಈಗ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇಲ್ಲಿ ನೋಡಿ, ನಾನು ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ನೋಡಿ, ಈಗ ಚೆನ್ನಾಗಿದು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆದ್ಮೇಲೆ ಇದಕ್ಕೆ ಜೀರಿಗೆ ಹಾಕ್ತಾ ಇದ್ದೀನಿ, ಮತ್ತೆ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ ಇದ್ರೊಟ್ಟಿಗೆ. ಈಗ ನೋಡಿ, ಈಗ ಇದು ಐವತ್ತು ಪರ್ಸೆಂಟೇಜ್ ಅಷ್ಟು ಫ್ರೈ ಆಗಿದೆ. ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ ಈ ಎಣ್ಣೆಯಲ್ಲಿ. ಅದು ಕೂಡ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಈ ತರ ಫ್ರೈ ಮಾಡ್ಕೋಬೇಕು ನಾವು ಚೆನ್ನಾಗಿ ಎಲ್ಲವನ್ನು. ಈಗಿದು ಫ್ರೈ ಆಗಿದೆ ಅಲ್ಲ ಫ್ರೆಂಡ್ಸ್ ಎಲ್ಲ. ಇದಕ್ಕೆ ನಾನೀಗ ನೆನೆಸಿಟ್ಟಿರೋಂಥ ಅಕ್ಕಿ ಕೂಡ ಹಾಕ್ತೀನಿ ನೋಡಿ. ಈಗ ಇದಕ್ಕೆಲ್ಲ ಅಕ್ಕಿ ನೆನೆಸಿಟ್ಟಿರೋಂಥದ್ದು ಹಾಕ್ತಾ ಇದ್ದೀನಿ. ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು ಇದನ್ನು ಚೆನ್ನಾಗಿ. ಇದೆಲ್ಲವನ್ನು ಹಾಕ್ತೇನೆ ಈಗ. ಈಗ ಇದನ್ನ ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೋತೇನೆ ಎಣ್ಣೆ ಮತ್ತು ತುಪ್ಪದಲ್ಲಿ ಇದನ್ನ ಚೆನ್ನಾಗಿ. ಇದು ಮಸ್ತಾಗಿರುತ್ತೆ. ನೀವು ಇಲ್ಲಿ ಈರುಳ್ಳಿ ಸಹ ಸ್ಕಿಪ್ ಮಾಡ್ಕೋಬೋದು, ಹಾಕುದಿಲ್ಲ ಒಬ್ಬೊಬ್ರು. ಇಲ್ಲಿ ನಾನು ಈರುಳ್ಳಿ ಹಾಕಿದ್ದೇನೆ. ಮತ್ತೆ ಇದಕ್ಕೆ ಕಾಯಿ ಹಾಲು ಕೂಡ ಹಾಕಿ ಮಾಡ್ತಾರೆ. ನಾನು ಇಲ್ಲಿ ಕಾಯಿ ಹಾಲು ಯೂಸ್ ಮಾಡಿಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಮತ್ತೆ ಕುಕ್ಕರ್ ಸಹ ಯೂಸ್ ಮಾಡಿಲ್ಲ ನಾನು. ಈ ತರ ರೌಂಡ್ ಒಂದು ಕಡಾವಂಗಿಯಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ನೋಡ್ಕೊಂಡು ನೀವು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೋಬಹುದು. ಸ್ವಲ್ಪ ಅದನ್ನು ಕೂಡ ಈಗ ಫ್ರೈ ಮಾಡ್ತೇನೆ ನೋಡಿ. ಈ ತರ ನಾವೀಗ ಚೆನ್ನಾಗಿ ಫ್ರೈ ಮಾಡಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು ನೋಡಿ. ಇದಕ್ಕೀಗ ನೀರು ಕೂಡ ಆ್ಯಡ್ ಮಾಡ್ತೇನೆ. ಅರ್ಧ ಕೆ ಜಿ ಅಕ್ಕಿಗೆ ಈ ಗ್ಲಾಸಿಂದ ನಾನು ಇಲ್ಲಿ ಮೂರು ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ತೇನೆ ಈಗ ನೋಡಿ. ಎರಡು ಗ್ಲಾಸು ನೋಡಿ, ಇಲ್ಲಿ ಮೂರು ಗ್ಲಾಸ್ ನೀರು ನಮಗೆ ಅರ್ಧ ಕೆ ಜಿ ಅಕ್ಕಿಗೆ ಸಾಕಾಗುತ್ತೆ, ಮೂರು ಗ್ಲಾಸು ನೋಡಿ. ಈಗ ಇದನ್ನೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೇನೆ ಒಂದ್ಸತಿ.
ಕುಕ್ಕರಲ್ಲಿ ಮಾಡ್ಬೋದು ಈಸಿಯಾಗಿ. ನಂದು ಕುಕ್ಕರು ಹೊರಗಡೆ ಟೋಪನ್ದಿಲ್ಲ ಫ್ರೆಂಡ್ಸ, ಒಳಗಡೆ ಟೋಪನ್ದಿತ್ತು. ಅದಕ್ಕಾಗಿ ನನಗೆ ಅದರಲ್ಲಿ ಮಾಡಿದರೆ ವಿಡಿಯೋ ಕ್ಲಿಯರಾಗಿ ಕಾಣಲ್ಲ ಅಂಥೇಳಿ ಅಷ್ಟೇ ಇದರಲ್ಲಿ ಮಾಡಿದ್ದೇನೆ. ಈಗ ಇದು ಒಂದು ಕುದಿ ಈಗ ಚೆನ್ನಾಗಿ ಬರಲಿ. ಮೇಲ್ಗಡೆ ಮುಚ್ಚಳ ಮುಚ್ತೇನೆ. ಇಲ್ಲಿ ಫ್ರೆಂಡ್ಸ್, ನೀವು ಗೋಡಂಬಿ ದ್ರಾಕ್ಷಿ ಈಗಲೂ ಹಾಕೋಬಾರ್ದು. ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ಗೆ ಅಂತೇಳಿ ನಾನು ಇಡ್ತೇನೆ, ಇಟ್ಕೋತೇನೆ ಸ್ವಲ್ಪ. ಇದರಲ್ಲಿ ಕೂಡ ಹಾಕ್ತೇನೆ ನೋಡಿ. ಈಗ ಇದು ಇದರೊಟ್ಟಿಗೆ ಕುದೀಲಿ. ಅದು ತುಪ್ಪದಲ್ಲಿ ಹುರಿದಿರೋದ್ರಿಂದ ನಾವು ಮೇಲ್ಗಡೆ ಹಾಕೋಬೇಕಾಗತ್ತೆ. ಈಗ ಇದು ಒಂದು ಕುದಿ ಬರಲಿ ನೋಡಿ. ಈಗ ಕುದೀತಾ ಇದೆಯಲ್ಲ, ಒಂದು ಸತಿ ನಾನು ಕುದಿಯುವಾಗ ಈ ಥರ ಮಾಡ್ತೇನೆ, ತಿರುಗಿಸ್ಬಿಡ್ತೇನೆ ಒಂದು ಸ್ವಲ್ಪ ಹೊತ್ತು. ಒಂದು ಮೂವತ್ತು ಸೆಕೆಂಡ್ ತಿರುಗಿಸಿದ ಮೇಲೆ ನಾನೀಗ ಇದು ಮೂರು ಲೋಟ ನೀರು ಕರೆಕ್ಟ್ ಆಗುತ್ತೆ. ಈಗ ಮುಚ್ಚಳ ಮುಚ್ಚಿ ಒಂದು ಸ್ಲೋ ಉರಿಯಲ್ಲಿ, ಅಂದರೆ ಮೀಡಿಯಮ್ ಉರಿಯಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಬಿಡ್ತೇನೆ. ಅಲ್ಲಿವರೆಗೆ ಇದು ಮುಚ್ಚಳನೇ ಓಪನ್ ಮಾಡೋದು ಬೇಡ. ನೋಡಿ, ಒಂದು ಐದು ನಿಮಿಷ ಆದಮೇಲೆ ನೋಡಿ, ಇದನ್ನು ನಾವೀಗ ತಿರುಗಿಸ್ಲಿಕ್ಕೆ ಹೋಗೋದು ಬೇಡ, ಯಾಕಂದರೆ ಅಂಟಾಗುತ್ತೆ ಇದು. ಇದು ಉಮ್ಗೊಳ್ಳಿ. ಈಗ ನಾನು ಹಾಗೆ ಬಿಡ್ತೇನೆ ಒಂದು ಹತ್ತು ನಿಮಿಷ. ಇದನ್ನು ಏನೂ ಮಾಡಲ್ಲ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ತೇನೆ. ಹತ್ತು ನಿಮಿಷ ಆದಮೇಲೆ ನೋಡಿ ನೋಡಿ ಈಗ ಹತ್ತು ನಿಮಿಷ ಆದಮೇಲೆ ತೆಗಿತೇನೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ, ಎಷ್ಟು ಉದುರುದ್ರಾಗಿ. ಇದಕ್ಕೆ ಫ್ರೆಂಡ್ಸ್ ಕುಕ್ಕರೇ ಬೇಕಂತೇನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅನ್ನ, ಸೂಪರಾಗಿದೆ ಮಾತ್ರ. ನೋಡಿ ಈಗ ಇದನ್ನು ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಉದುರು ಉದುರಾಗಿ. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿ ಮಸ್ತಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿದೆ ಗೀ ರೈಸ್. ನಾನಿಲ್ಲಿ ಕಾಯಿ ಹಾಲದು ಏನೂ ಹಾಕಿಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ, ತುಂಬ ಪದಾರ್ಥಗಳು ಅಷ್ಟೊಂದಿಲ್ಲ, ಈಸಿಯಾಗಿ ಮಾಡಿದ್ದೇನೆ. ಅದು ಕುಕ್ಕರಲ್ಲಿ ಮಾಡಿಲ್ಲ ನಾನು, ಕಡಾಂಗಿಯಲ್ಲೇ ಮಾಡಿ ನಿಮಗೆ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತೇನೋ ಒಂದು ಹೊಸ ರೆಸಿಪಿ ನಾನು ನಾನಾಗೆ ಕಂಡು ಹಿಡಿದು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಅದಕ್ಕಿನ್ನೂ ಹೆಸರು ಇಟ್ಟಿಲ್ಲ, ಆಮೇಲೆ ಅದು ಹೇಗಾಗುತ್ತೆ ಅಂಥೇಳಿ. ನಾ ಯಾವುದೇ ರೆಸಿಪಿ ಮಾಡ್ಬೇಕಾದ್ರೂ ಮನೆಯಲ್ಲಿ ಮೊದಲಿಗೆ ನಾನು ಟ್ರೈ ಮಾಡಿ ಆಮೇಲೆ ರೆಸಿಪಿ ಮಾಡಿ ಹಾಕ್ತೇನೆ ಯಾವಾಗಲೂ. ಇವತ್ತು ಕೂಡ ಹಾಗೆ ಮಗ ಮಗಳು ಏನೋ ತರಲೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ನಿಮಗೆ ಅದನ್ನು ತೋರಿಸ್ತೇನೆ. ನೋಡಿ, ಯಜಮಾನ್ರು ಬಣ್ಣ ತಂದಿದ್ರು, ಸ್ವಲ್ಪ ಅದ್ರದ್ದು ಏನಾದರೂ ರೆಸಿಪಿ ಮಾಡ್ಬೇಕಂತ. ಜಾಸ್ತಿ ಹಾಕ್ಬೇಡ ಶ್ರೇಯಮ್ಮ.
ಅವಳೆ ತಿಂತಲ್ಲ ಅದನ್ನ.
ಹ್ಞೂ ನೋಡಿ ಬಣ್ಣ ನಿಲ್ ಶ್ರೇಯ, ಬಣ್ಣ ಈ ಥರ ಇದರಲ್ಲಿ ಟೊಮೆಟೊ ಸಾಸ್, ಇದು ಗಟ್ಟಿ ಸಾಸು, ಸ್ವೀಟ್ ಅದೇ. ಇಲ್ಲಿ ಆಲೂಗಡ್ಡೆ ಪದಾರ್ಥ ಮಾಡಿದ್ದೆ, ಸ್ವಲ್ಪ ಕಡಲೆ ಹಿಟ್ಟು ಕಲಸಿಟ್ಟಿದ್ದೀನಿ. ಇಲ್ಲಿ ಕ್ಯಾರೆಟ್ ತುರಿ, ಸ್ವಲ್ಪ ಇಲ್ಲಿ ಈರುಳ್ಳಿ ಇದೆ, ಮತ್ತು ಇದು ರೆಡ್ ಚಿಲ್ಲಿ ಅಂದರೆ ಪೇಸ್ಟ್ ಇದೆ, ಅದು ಮಸಾಲೆ ಮಾಡಿರೋದು. ಇದು ರೆಸಿಪಿ ಹಾಕಬೇಕು. ಈಗಂತೂ ನಾನು ರೆಸಿಪಿ ಮಾಡೇ ಇಲ್ಲ, ಇದನ್ನು ಸುಮ್ಮ ನೋಡಬೇಕು ಮನೆಯಲ್ಲಿ ಟ್ರೈ ಮಾಡಿ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡಿ ಶ್ರೇಯ, ಇದಕ್ಕೆ ಸಾಸ್ ಹಾಕಿ ಹೇಗೆ ಹಾಕ್ತೀನಿ ನೋಡು.
ಏನೋ ಮಾಡ್ತಾಯಿದ್ದಾಳೆ ನೋಡಿ, ಏನನ್ನೋದು ಆಕಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ಸಾಕು ಸಾಕು, ಜಾಸ್ತಿ ಹಾಕ್ಬೇಡ, ಜಾಸ್ತಿ ಹಾಕ್ಬೇಡ ಶ್ರೇಯ, ಸಾಕು ಬಿಡು. ಹಾಂ ನೋಡಿ, ಈಗ ಇದರೊಳಗಡೆ ಇಲ್ಲಿ ಒಂದಕ್ಕೇನೋ ಹಾಕಿದ್ದೀನಿ ನಾನು. ಹೌದು, ಆಲೂಗಡ್ಡೆ ಪದಾರ್ಥ ಹಾಕಿದ್ದೀನಿ. ಈಗ ಮತ್ತು ಸೇವು, ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕು ಫ್ರೆಂಡ್ಸ. ಇದನ್ನೀಗ ಹೇಗೆ ನಾನು ಇದರ ರೆಸಿಪಿ ಕೂಡ ಹಾಕ್ತೇನೆ. ಟೇಸ್ಟ್ ಮಾಡಬೇಕು ನಾವು ಮೊದಲಿಗೆ ಅಂತ ಅಂದ್ಕೊಂಡಿದ್ದೇನೆ. ಬಟ್ಟೆ ಕೊಡು ಮೊದಲು. ಮೊದಲಿಗೆ ನಾವು ಫಸ್ಟ್ ಟೈಮು ಮನೆಯಲ್ಲಿ ಟ್ರೈ ಮಾಡ್ತಾ ಇರೋದ್ರಿಂದ ಈಗ ಇದನ್ನು ಇದನ್ನು ಮಾಡ್ತೇನೆ, ತೋ ನಿಮಗೆ ತೋರಿಸ್ತೇನೆ ಹೇಗೆ ಆಗಿದೆ ಅಂಥೇಳಿ. ಮತ್ತು ನೋಡಿ, ಇದು ಬಣ್ಣದ ರೆಸಿಪಿ. ಬಣ್ಣ ಓಪನ್ ಆಗಿರೋದ್ರಿಂದ ಇದು ಆಗುತ್ತೆ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಮಸ್ತಾಗುತ್ತೆ ಟೇಸ್ಟಾಗಿ. ಒಂದು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೇವೆ. ನೋಡಿ, ಇದರೊಳಗಡೆ ಸ್ಟಫಿಂಗ್ ಒಳಗಡೆ ಏನೇನು ಹಾಕಿದ್ದೀವಿ ಏನೇನು ಅಂಥೇಳಿ ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೇನೆ ನಾನು. ನೋಡಿ, ಹಾಂ ಹೇಳಿ ನೋಡಿ ಎಷ್ಟು ಚೆನ್ನಾಗಿ ಬಂತು, ಸಖತ್ತಾಗಿದೆ ಅಲ್ಲ. ಏನೋ ಹೊಸದೊಂದು ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ, ನಿಮ್ಮ ಸಪೋರ್ಟ್ ಇರಲಿ. ನೋಡಿ, ಈಗ ಎಲ್ಲವನ್ನು ರೆಡಿ ಮಾಡ್ತೀನಿ. ನಮ್ಮ ಶ್ರೇಯಮ್ಮ ಕೂಡ ಇಲ್ಲಿ ಮಾಡ್ತಾಯಿದ್ದಾಳೆ ನೋಡಿ, ಇಲ್ಲಿ ಕಡಲೆ ಹಿಟ್ಟು. ಈಗ ನೋಡಿ ಫ್ರೆಂಡ್ಸ, ನಮ್ಮದು ಬಣ್ಣದ ಅಲ್ಲಿ ಶ್ರೇಯ ಕಟ್ ಮಾಡತ್ತಾಳು. ನಿಲ್ಲು ಒಂದು ನಿಮಿಷ, ತಿರ್ಗೋದಿಲ್ಲ. ಸ್ಪೂನ್ ಕೂಡ ಶ್ರೇಯ ಇಲ್ಲ ಐತಿ. ತುಂಬ ದೊಡ್ಡದು ಬಣ್ಣ ದೊಡ್ಡ ಇರೋದ್ರಿಂದ ಫ್ರೆಂಡ್ಸ್ ಅದು ತಿರುಗುದಿಲ್ಲ, ಸ್ವಲ್ಪ ಕಷ್ಟ ಆಕ್ಕವು, ಟೇಸ್ಟಿ ಆಕ್ಕವು. ನೋಡಿ ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಬಣ್ಣೊಳಗಡೆ ಸ್ಟಫಿಂಗು ಸಖತ್ತಾಗಿ. ಶ್ರೇಯ ಏನೋ ಡೆಕೋರೇಟ್ ಮಾಡ್ತಾಳಂತೆ, ತೋರಿಸ್ತೇವೆ ನಿಮಗೆ ಹೇಗಿದೆ ಅಂಥೇಳಿ. ಈಗ ಸಖತ್ತಾಗಿ ಬಂದಿದ್ದಾವೆ ಮಾತ್ರ, ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಏನು ಹೆಸರು ಇಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ, ನನಗಂತೂ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಅಲ್ಲ. ಮೇಲ್ಗಡೆ ಕ್ಯಾರೆಟ್ ತುರಿ, ಸೇವು, ಈರುಳ್ಳಿ, ಒಳಗಡೆ ಕೂಡ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿದ್ದೇವೆ. ಮೇಲ್ಗಡೆ ಕೂಡ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸ ಹೊಸದಾಗಿ ಏನೋ ಒಂದು ಟ್ರೈ ಮಾಡಿದ್ದೇವೆ. ನನ್ನ ಮಕ್ಕಳನ್ನ ಕೇಳ್ತೇನೆ ತಿಂದು. ಎಲ್ಲಿ ಹೋದ್ರೆ ಮಕ್ಕಳ ಮಾಡಿದಕ್ಕೆ ಎಲ್ಲಿ ಹೋದ್ಲು ಯಪ್ಪ? ಏ ಇಲ್ಲದ ನೀವು? ಅಯ್ಯೋ ಎಂಥದ ಇಲ್ಲೇ ಇದಕ್ಕೆ ನಾನು ಕರಿತಾ ಇದ್ದೀನಿ. ಅಕ್ಕ ಎಲ್ಲಿ ಹೋದ್ಲು? ಅಕ್ಕ ಹೇಗಿದೆ ಅಂತೇಳಿ ಟ್ರೈ ಮಾಡಿರಿ ಅಕ್ಕ ತಮ್ಮ, ಟ್ರೈ ಮಾಡಿ ಹೇಳ್ರಿ ನೋಡ್ನು.
ಫಸ್ಟ್ ನೀನೇ ತಿನ್ಬೇಕು.
ಹಾಂ, ಇಬ್ಬರು ಒಂದೊಂದು ತಕೋರಿ ನೋಡ್ನು.
ಇಬ್ರು ಒಂದೊಂದೇ.
ಹಾಂ, ಒಂದೊಂದು ತಕೋ. ಈಗ ನೋಡಿ, ಅಲ್ಲಿ ಕಟ್ ಮಾಡಿದಲ್ಲಿ ಅವು ಸೇವೋದು ಕೂತಿಲ್ಲ ಫ್ರೆಂಡ್ಸ. ಅದು ನೋಡಿ, ಅವರು ಮಕ್ಕಳು ಕೈ ತಿಂತಾ ಇದ್ದಾರೆ. ಪ್ಲೇಟ್ ತಗೋ ಶ್ರೇಯ, ಒಂದು ಸಣ್ಣದು, ಕೆಡಬೇಡ. ಹೇಗಾಗಿದೆ ಟೇಸ್ಟು?
ಸೂಪರ್.
ಹಾಂ, ರೆಸಿಪಿ ಮಾಡಿ ಹಾಕ್ಬೋದಾ? ಚೆನ್ನಾಗಿ ಆಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಮಕ್ಕಳು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದರ ರೆಸಿಪಿ ಇನ್ನೊಂದು ಸತಿ ನಾನು ಮಾಡಿ ಹಾಕ್ತೇನೆ, ಈಗಂತೂ ರೆಸಿಪಿ ಹಾಕೋದಿಲ್ಲ. ಇಷ್ಟ ಏನು ತೋರಿಸಿದ್ದೇನೆ ಅಂಥೇಳಿ ಇಷ್ಟ ಇದೆ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನನಗೂ ಕೂಡ ಇದು ಅಲ್ಲ. ನೋಡಿ, ನಾನು ಬಣ್ಣದು ರೆಸಿಪಿ ಏನು ಮಾಡಲಿಲ್ಲ ಫ್ರೆಂಡ್ಸ್, ಅದನ್ನು ಹಾಗೆ ನಾನು ನಿಮಗೆ ತೋರಿಸಿದೆ. ನಾನು ಏನೇ ರೆಸಿಪಿ ಮಾಡ್ಬೇಕಾದ್ರೆ ಮೊದಲು ಒಂದು ಸತಿ ಟ್ರೈ ಮಾಡಿ ಆಮೇಲೆ ನಿಮಗೆ ಹಾಕ್ತೀನಿ ಅಂತ ಈಗ ಒಮ್ಮೆ ಹೇಳಿದ್ದೆ ನಾನು, ಈಗಲೂ ಅದನ್ನೇ ಹೇಳ್ತೇನೆ. ಇವತ್ತು ಟ್ರೈ ಮಾಡಿದೆ. ಯಜಮಾನ್ರು ತಿನ್ನಲಿಕ್ಕೆ ಅಂಥೇಳಿ ಬಣ್ಣ ತಂದಿದ್ದರು ಮಕ್ಕಳಿಗೆ, ಅದನ್ನೇ ಏನಾದರೂ ಒಂದು ಮಾಡ್ಬೇಕಂತೇಳಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿ ಅದನ್ನು ಟ್ರೈ ಮಾಡಿದೆ. ತುಂಬ ಇಷ್ಟ ಆಗಿದೆ ಮಕ್ಕಳಿಗಂತೂ, ಖುಷಿಯಾಗಿದೆ. ಯಜಮಾನ್ರು ಬಂದಿಲ್ಲ ಇನ್ನು. ಯಜಮಾನ್ರು ಬಂದಮೇಲೆ ಅವ್ರು ಏನು ಹೇಳ್ತಾರೆ ಕೇಳಬೇಕು. ಕೇಳಿದ ಮೇಲೆ ಅದನ್ನು ಕೂಡ ಹೇಳ್ತೇನೆ ಫ್ರೆಂಡ್ಸ್ ನಿಮಗೆ, ಅವರು ಏನಂತಾರೆ ಅಂಥೇಳಿ. ನನಗಂತೂ ಖುಷಿ ಐತೆ, ಟೇಸ್ಟ್ ಅಂತೂ ಸಖತ್ತಾಗಿದೆ. ಯಾಕಂದರೆ ಒಳಗಡೆ ಟೊಮೆಟೊ ಸಾಸು, ಹುಳಿ ಹುಳಿ, ಖಾರ ಖಾರ, ಸ್ವೀಟಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಅದರ ರೆಸಿಪಿ ಇನ್ನೊಮ್ಮೆ ನಿಮಗೆ ಮಾಡಿ ತೋರಿಸ್ತೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಪ್ಲೀಸ್. ಮತ್ತು ಇದರೊಟ್ಟಿಗೆ ಮಾಂಕಾಳಿ ಕೈ ರುಚಿನ ಸಪೋರ್ಟ್ ಮಾಡಿ. ನೋಡಿ, ಈಗ ಊಟ ಆಯಿತು ಫ್ರೆಂಡ್ಸ್. ಇವತ್ತು ಇದು ಚೆನ್ನಾಗಿತ್ತು, ಅದು ಕೂಡ ಊಟ ಮಾಡಿದ್ದೀವಿ. ಈಗ ಯಜಮಾನ್ರು ಕೂಡ ಇಲ್ಲಿ ಮಲಗಿದ್ದಾರೆ. ಧನುಷ್ ಕೂಡ ಈಗ ಮಲಗ್ತಾನೆ, ಟೈಮ್ ಆಗಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.